ನಮಸ್ತೆ ಕರ್ನಾಟಕ One Point Tvಗೆ ಸ್ವಾಗತ. ಒಲಿಂಪಿಕ್ಸ್ನಲ್ಲಿ ಎರಡು ಪದಕ ಗೆದ್ದ ಜಾವ್ಲಿನ್ ಎಸೆತಗಾರ neerajchopra dohaದಲ್ಲಿ ನಡೆದ ಡೈಮಂಡ್ ಲೀಗ್ ಕೂಟದಲ್ಲಿ ಹೊಸ ಇತಿಹಾಸ ಬರೆದಿದ್ದಾರೆ. ಬರೋಬ್ಬರಿ ತೊಂಬತ್ತು ಪಾಯಿಂಟ್ ಎರಡು ಮೂರು ಮೀಟರ್ ಜಾವ್ಲಿನ್ ಎಸೆತದ ಮೂಲಕ ಭಾರತದ ಪರ ದಾಖಲೆ ಸೃಷ್ಟಿಸಿದ್ದಾರೆ. ಇದರಿಂದ ಜಾವ್ಲಿನ್ ಕ್ರೀಡಾಕೂಟದಲ್ಲಿ ಅತಿ ದೂರ ಎಸೆದ ಮೊದಲ ಭಾರತೀಯ ಎಂಬ ಹೆಗ್ಗಳಿಕೆಗೆ neerajchopra ಪಾತ್ರರಾಗಿದ್ದಾರೆ. ಮೇ ಹದಿನಾರು ಶುಕ್ರವಾರ ಕತಾರ್ನ ಸುಹಿಮ್ ಬಿನ್ ಹಮದ್ ಕ್ರೀಡಾಂಗಣದಲ್ಲಿ ನಡೆದ ಪ್ರತಿಷ್ಠಿತ ಡೈಮಂಡ್ ಲೀಗ್ ಸರಣಿಯ ಪುರುಷರ ಜಾವ್ಲಿನ್ ಎಸೆತದಲ್ಲಿ ಅದ್ಭುತ ಪ್ರದರ್ಶನವನ್ನ neerajchopra ನೀಡಿದ್ದಾರೆ. ಹಾಗೆ ಹಾಲಿ ವಿಶ್ವ ಚಾಂಪಿಯನ್ ಮತ್ತೊಂದು ಸಾಧನೆಯ ಮೂಲಕ ತೊಂಬತ್ತು ಮೀಟರ್ ಜಾವ್ಲಿನ್ ಎಸೆದು ತನ್ನ ಎಲ್ಲ ಹಳೆ ದಾಖಲೆಯನ್ನ ಮುರಿದಿದ್ದಾರೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರ ಸ್ಟಾಕ್ಹೋಮ್ ಡೈಮಂಡ್ ಲೀಗ್ನಲ್ಲಿ neerajchopra ಎಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ನಾಲ್ಕು ಮೀಟರ್ ಎಸೆದಿದ್ದೇ ಇದುವರೆಗಿನ ದಾಖಲೆಯಾಗಿತ್ತು. ಆದರೆ ಈಗ ಹಳೆಯ ರೆಕಾರ್ಡ್ ಮುರಿಯುವ ಮೂಲಕ ಜಾವ್ಲಿನ್ ಥ್ರೋನಲ್ಲಿ ತೊಂಬತ್ತು ಮೀಟರ್ ಕ್ರಮಿಸಿದ ಮೊದಲ ಭಾರತೀಯ ಕ್ರೀಡಾಪಟು ಎಂಬ ಕೀರ್ತಿಯನ್ನ ನೀರಜ್ ತಮ್ಮದಾಗಿಸಿಕೊಂಡಿದ್ದಾರೆ. ಇನ್ನು ಒಲಿಂಪಿಕ್ಸ್ನಲ್ಲಿ ಡಬಲ್ ಪದಕ ಗೆದ್ದಿರುವ neerajchopra ಅವರು ತೊಂಬತ್ತು ಮೀಟರ್ಗೂ ದೂರ ಜಾವ್ಲಿನ್ ಎಸೆಯುವ ಆಸೆಯನ್ನ ಅನೇಕ ವರ್ಷಗಳಿಂದ ಹೊಂದಿದ್ರು. ಆದರೆ ಇಲ್ಲಿಯವರೆಗೂ ಅದು ಸಾಕಾರವಾಗಿರಲಿಲ್ಲ. ಶುಕ್ರವಾರ ನೀರಜ್ ಕನಸು ನನಸಾಗಿದೆ. ಜೊತೆಗೆ ಇಂತಹ ಸಾಧನೆ ಮಾಡಿದ ಏಷ್ಯಾದ ಮೂರನೇ ಆಟಗಾರ ಎಂಬ ಹಿರಿಮೆಗೂ ಅವರು ಪಾತ್ರರಾಗಿದ್ದಾರೆ. neerajchopra ಈ ಪಂದ್ಯದಲ್ಲಿ ತನ್ನ ಮೂರನೇ ಜಾವ್ಲಿನ್ ಥ್ರೋನಲ್ಲಿ ತೊಂಬತ್ತು ಪಾಯಿಂಟ್ ಎರಡು ಮೂರು ಮೀಟರ್ ದೂರ ಎಸೆದರು. ಇದರಿಂದ ಅವರು ದ್ವಿತೀಯ ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಳ್ಬೇಕಾಯಿತು. ಜರ್ಮನಿಯ ಜೂಲಿಯನ್ ವೆಬರ್ ತೊಂಬತ್ತೊಂದು ಪಾಯಿಂಟ್ ಆರು ಮೀಟರ್ ದೂರ ಎಸೆಯುವುದರೊಂದಿಗೆ ಮೊದಲ ಸ್ಥಾನ ಅಲಂಕರಿಸಿದ್ರೆ, ಗ್ರೆನೇಡಿಯನ್ ಆಂಡರ್ಸನ್ ಪೀಟರ್ಸ್ ಎಂಬತ್ತೈದು ಪಾಯಿಂಟ್ ಆರು ನಾಲ್ಕು ಮೀಟರ್ನೊಂದಿಗೆ ಮೂರನೇ ಸ್ಥಾನ ಪಡೆದುಕೊಂಡರು. ಇನ್ನು ಈ ಋತುವಿನ ಮೊದಲ ಸ್ಪರ್ಧೆಯಲ್ಲಿ ದಾಖಲೆ ಸೃಷ್ಟಿಸಿರುವ ನೀರಜ್ ಸೆಪ್ಟೆಂಬರ್ನಲ್ಲಿ ಟೋಕಿಯೋದಲ್ಲಿ ನಡೆಯಲಿರುವ ಅಥ್ಲೆಟಿಕ್ಸ್ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ವಿಶ್ವ ಚಾಂಪಿಯನ್ ಪಟ್ಟ ಉಳಿಸಿಕೊಳ್ಳಲು ಹೋರಾಡಲಿದ್ದಾರೆ. neerajchopra ಅವರ ಈ ಹೊಸ ದಾಖಲೆಯು ಅವರ ಮುಂಬರುವ ಪಂದ್ಯಗಳ ಮೇಲೆ ನಿರೀಕ್ಷೆಯನ್ನ ಹೆಚ್ಚಿಸಿದೆ. ಡೈಮಂಡ್ ಲೀಗ್ ಕೂಟದಲ್ಲಿ ನೀರಜ್ ಅವರ ಈ ಶ್ರೇಷ್ಠ ಸಾಧನೆಗೆ ಪ್ರಧಾನಿ ನರೇಂದ್ರ modi neerajchopra ಅವರನ್ನ ಅಭಿನಂದಿಸಿದ್ದಾರೆ. ಈ ಕುರಿತು ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಪೋಸ್ಟ್ ಮಾಡುವ ಮೂಲಕ ಶುಭ ಹಾರೈಸಿದ್ದಾರೆ. ಡೈಮಂಡ್ ಲೀಗ್ ಕೂಟದಲ್ಲಿ ಜಾವ್ಲಿನ್ ಅನ್ನ ತೊಂಬತ್ತು ಪಾಯಿಂಟ್ ಎರಡು ಮೂರು ಮೀಟರ್ ದೂರ ಎಸೆದು ವೈಯಕ್ತಿಕ ಶ್ರೇಷ್ಠ ಸಾಧನೆ ಮಾಡಿರುವ neerajchopra ಅವರಿಗೆ ಅಭಿನಂದನೆಗಳು. ಇದು ಅವರ ನಿರಂತರ ಸಮರ್ಪಣೆ, ಶಿಸ್ತು ಮತ್ತು ಉತ್ಸಾಹದ ಫಲಿತಾಂಶವಾಗಿದೆ. ಅವರ ಸಾಧನೆಗೆ ದೇಶ ಹೆಮ್ಮೆ ಪಡುತ್ತದೆ ಎಂದು ಪ್ರಧಾನಿ modi ಹೇಳಿದ್ದಾರೆ.
Neeraj Chopra ಅವರ ಬಹುವರ್ಷಗಳ ಕನಸು ತೊಂಬತ್ತು ಮೀಟರ್ ಜಾವ್ಲಿನ್ ಥ್ರೋ ಕೊನೆಗೂ ನನಸಾಗಿದೆ. ಅವರ ಸಾಧನೆ ಹೀಗೆ ನಿರಂತರವಾಗಿರಲಿ. ನೀರಜ್ ಭಾರತೀಯ ಕ್ರೀಡಾಪಟು ಎಂಬುದೇ ದೇಶದ ಹೆಮ್ಮೆಯ ಸಂಗತಿ. ಇದಾಗಿತ್ತು neerajchopra ಅವರ ಡೈಮಂಡ್ ಲೀಗ್ನಲ್ಲಿ ಅತ್ಯುತ್ತಮ ಸಾಧನೆ ಮಾಡಿರುವ ಕುರಿತು ವರದಿ. ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ಸಿಗ್ತೇವೆ. ಇದು One Point Tv.